Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಬಹಳ ಮುಖ್ಯವಾದಂತಹ ಸುದ್ದಿಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ವಯನಾಡಲ್ಲಿ ಬಾಯ್ತೆರೆದ ಭೂಮಿಗೆ ನೂರಾರು ಬಲಿ, ಬೆಟ್ಟ ಅಗೆದು ಕಟ್ಟಿದ ಮನೆ, ರೆಸಾರ್ಟ್ಗಳೆಲ್ಲ ಜಲಸಮಾಧಿ. ಕಣ್ಮರೆಯಾದ ಕನ್ನಡಿಗರಿಗಾಗಿ ಹೆಲ್ಪ್ಲೈನ್ ಆರಂಭ. ಹಾಸನ, ದಕ್ಷಿಣ ಕನ್ನಡ, ಕೊಡಗಲ್ಲೂ ಭೀಕರ ಗುಡ್ಡ ಕುಸಿತ. ಬೆಳಗಾವಿ, ಬಾಗಲಕೋಟೆ, ವಿಜಯಪುರದ ನಲವತ್ತು ಗ್ರಾಮಗಳು ಜಲಾವೃತ. ಮುನ್ನೆಚ್ಚರ ವಹಿಸಲು ಸಿಎಂ ಆದೇಶ. ಸಂಸತ್ನಲ್ಲಿ ಮತ್ತೆ ಮೂಡ ವಾಲ್ಮೀಕಿ ಹಗರಣದ ಸದ್ದು. ಹೈಕಮಾಂಡ್ ಭೇಟಿಯಾಗಿ ಸಿಎಂ ಡಿಸಿಎಂ ಚರ್ಚೆ. ಇತ್ತ ಪಾದಯಾತ್ರೆ ಬಗ್ಗೆ ಮೈತ್ರಿ ಪಕ್ಷಗಳಲ್ಲಿ ಅಪಸ್ವರ. ಜೈಲೂಟ ತಿಂದು ಆರೋಗ್ಯ ಹಾಳಾಗಿದೆ, ಹತ್ತು ಕೆಜಿ ಸಣ್ಣ ಆಗಿದ್ದೀನಿ, ಮನೆ ಊಟ ಕೊಡಿಸಿ ಅಂತ ಜೈಲಿನಲ್ಲೇ ದರ್ಶನ್ ಮೂರು ಪತ್ರ. ಕೋರ್ಟ್ಗೂ ಮತ್ತೆ ಊಟಕ್ಕಾಗಿ ಅರ್ಜಿ. ಒಲಿಂಪಿಕ್ಸ್ ಶೂಟಿಂಗ್ನಲ್ಲಿ ಎರಡು ಪದಕ ಗೆದ್ದ ಮನು ಭಾಕರ್, ಸರಬ್ಜಿತ್ ಜೊತೆ ಮನುಗೆ ಪ್ರಧಾನಿ ಅಭಿನಂದನೆ. ಬ್ಯಾಡ್ಮಿಂಟನ್ನಲ್ಲಿ ಸಾತ್ವಿಕ್ ಚಿರಾಗ್ ಕ್ವಾರ್ಟರ್ ಫೈನಲ್ಗೆ.